ಬೀಡಿ ಸಿಗರೇಟು ತಂಬಾಕು ಹಾಕೊಳ್ಳೋರೆಲ್ಲ ಫಾರಿನಲ್ಲೆಲ್ಲ ಬೆಳೆಯೋದು. ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗ ಬೆಳೆದಿದ್ದೀನಿ ನೋಡಿ ಸರ್. ಇದು ನಮ್ಮ ಒರಿಜಿನಲ್ ತಂಬಾಕು ಸರ್. ಇದು ಹಸಿರಿದೆ, ಯೆಲ್ಲೋ ಕಲರ್ ಬರುತ್ತೆ ಇದು.
ಹಾಂ ಹಾಂ ಹಾಂ
ಈ ಯೆಲ್ಲೋ ಕಲರ್ನ ಕಟಾವು ಮಾಡಿ ಅದನ್ನು ಸ್ಟೀಮ್ಗೆ ಹಾಕ್ತೀವಿ ಅಲ್ಲಿ.
ಹಾಂ
ಸರ್ 4 ಎಕರೆ ಬೆಳೆದಿದ್ದೀನಿ ಒರಿಜಿನಲ್ ತಂಬಾಕು. ನಾನು ಅಪ್ಪಟಿ ಮಾದರಿ ರೈತ ಸರ್ ಬೆಳೆದಿರೋದು ಇದು. ತಂಬಾಕು ಅಂದ್ರೆ ಏನು, ಟಬಾಕು ಅಂದ್ರೆ ಏನು ನಾನು ಬೆಳೆದಿದ್ದೀನಿ, ಇಂಚಿಂಚು ಮಾಹಿತಿ ಕೊಟ್ಟಿದ್ದೀನಿ. ಕನ್ನಡಿಗ ನಾನು. ವಿಡಿಯೋ ಶೇರ್ ಮಾಡಿ ರೈತರಿಗೆ ಸಪೋರ್ಟ್ ಮಾಡಿ ಸರ್.
ಹಾಂ
ರೈತರಿಗೆ ಏನು ಕೊಟ್ಟರೆ ಅದರ ಗಮ್ಮತ್ತು ಅವ್ರಿಗೇನು ಗೊತ್ತಾ. ಮಧುಗಿರಿ ಕೊಪ್ಪಳ ಹುಣಸೂರು ತಾಲೂಕು, ನಾವು ಶಿವೇಗೌಡ ಅಂತೇಳಿ
ಹಾಂ ಓಕೆ ಸರ್, ಎಷ್ಟು ಎಕರೆನಲ್ಲಿ ಹಾಕಿರೋದು ಇದು?
ಸರ್. ಇದು 4 ಎಕರೆ ಮಾಡಿದ್ದೀವಿ ನಾವು
4 ಎಕರೆ. ಇದೇನು ಸರ್ ಬೆಳವಣಿಗೆ, ಬೆಳೆ ಹೆಂಗೆ ಬೆಳೆಯೋದು ಇದು? ಯಾವ ಥರ ಬೀಜ ಕೊಡ್ತಾರಾ, ಸಸಿ ಕೊಡ್ತಾರಾ, ಏನಿದು?
ಸರ್. ITC ಅವರು ಬೋರ್ಡಿಂದ ಬೀಜ ಕೊಡ್ತಾರೆ.
ಹಾಂ
ಅದನ್ನು ಒಟ್ಲು ಮಾಡಿ ಬೀಜ ಊದು, ಆನಂತರ ಒಂದು ತಿಂಗಳು ಟ್ರೈ ಮಾಡಿ ಆಮೇಲೆ ಜಮೀನಿಗೆ ಸೊಸಿ ನೆಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊಸಿ ನಾಟಿ ಮಾಡಿದ್ಮೇಲೆ ಅದಕ್ಕೆ ಗೊಬ್ಬರ ಕೊಟ್ಟು ವ್ಯವಸಾಯ ಮಾಡ್ಕೊಂಡು ಆನಂತರ 1.5 ತಿಂಗಳು 2 ತಿಂಗಳು ಕಳೆದ್ಮೇಲೆ ಔಷಧಿ ಸಿಂಪಡಣೆ ಮಾಡಿ ಆನಂತರ 3 ತಿಂಗಳು ಕಳೆದ ಮೇಲೆ ಕಟಾವು ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ ಸರ್, ಈಗ ಬೇರೆ ಈ ತರಕಾರಿ ಬೆಳೆಗಳಿಗಿಂತ ಇದಕ್ಕೆ ಯಾಕೆ ಪ್ರಾಮುಖ್ಯತೆ ಕೊಡ್ತಾ ಇದ್ದೀರಾ ನೀವು?
ಪ್ರಾಮುಖ್ಯತೆ ಅಂದರೆ ಸರ್, ಇದು ಫೈನಾನ್ಸ್ ಬೆಳೆ ಇದು.
ಹಾಂ
ಅದರಿಂದ ನಾವು 40-50 ವರ್ಷದಿಂದ ಇದನ್ನು ಕಂಟಿನ್ಯೂ ಮಾಡ್ಕೊಬರ್ತಾ ಇದ್ದೀವಿ
ಹ್ಞೂ
ಸರ್, ಇದ್ರಾಗ ಎಷ್ಟು ಲಾಭ ಇದೆ? ಯಾವ ಥರ ಲಾಭ ಇದೆ?
ಸರ್. ಇದು ಬೆಳೆ ಚೆನ್ನಾಗಿ ಬಂದರೆ ಒಳ್ಳೆ ಲಾಭ ಇದೆ.
ಹಾಂ
ಖರ್ಚುಗಳು ಹಂಗೆ ಮಾಡ್ಬೇಕು, ಖರ್ಚು ಇದೆ.
ಏನು ಖರ್ಚಾಗುತ್ತೆ
ಖರ್ಚು ಸರ್ ಇದು ಒಂದು ಎಕರೆಗೆ 70,000 ರಿಂದ 80,000 ಖರ್ಚಾಗುತ್ತೆ ತಿಂಗಳಿಗೆಲ್ಲ ಟೋಟಲ್ ಒಂದು ಎಕರೆಗೆ.
ತಿಂಗಳಿಗೆ?
ಒಟ್ಟಾರೆ ಕಟಾವಿಗೆ.
ಓಕೆ.
ಈಗ 4 ಎಕರೆಗೆ 3 ಲಕ್ಷ ರೂಪಾಯಿ ಖರ್ಚಾಗುತ್ತೆ
ಓಕೆ, ಇದು ನಿಮ್ಗೆ ಆದಾಯ ಎಷ್ಟು ಬರ್ಬೋದು ಅಂದಾಜು?
ಸರ್. ಬೋರ್ಡಲ್ಲಿ ಒಳ್ಳೆ ರೇಟ್ ಸಿಕ್ಕಿದ್ರೆ ನಮಗೊಂದು 6 ಲಕ್ಷ ಸಿಗುತ್ತೆ
ಈ ಆದಾಯನ ನಿರ್ಧಾರ ಮಾಡೋದು ಯಾರು? ಇದು ರೇಟ್ ನಿರ್ಧಾರ ಮಾಡೋದು ಯಾರು?
ಸರ್. ITC ಅವರು
ITCನವರು. ಎಲ್ಲರಿಗೂ ಒಂದೇ ಥರ ಮಾಡ್ತಾರಾ ಅಥವಾ ಕ್ವಾಲಿಟಿ ವೈಸ್ ಮಾಡ್ತಾರಾ?
sir, quality wise sir.
ಏನು ಕ್ವಾಲಿಟಿ ಅಂದರೆ ಹೆಂಗಿರ್ಬೇಕು ಇದು?
First second third ಅಂತ ಒಂದು 5 ಕ್ವಾಲಿಟಿ ಮಾಡ್ತಾರೆ.
ಹಾಂ ಹಾಂ
ಅದರಲ್ಲಿ ಫಸ್ಟ್ ಗ್ರೇಡ್ಗೆ 300ರಿಂದ 300 ರೂಪಾಯಿ, 270 ಹಿಂಗೆ ಫಸ್ಟ್ ಗ್ರೇಡು.
ಹ್ಞೂ
ಸೆಕೆಂಡ್ ಗ್ರೇಡ್ಗೆ 180ರಿಂದ 200, ತರ್ಡ್ ಗ್ರೇಡು 150, ಈ ಥರ ಗ್ರೇಡ್ ವೈಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಹೊರಗಡೆ ಎಲ್ಲ ಹೋಗುತ್ತೆ ಇದು ಸಿಗರೇಟು, ಬೀಡಿ ಮತ್ತು ಮೆಡಿಷನ್ನು, ಡ್ರಿಂಕ್ಸ್ಗೆಲ್ಲ ಹಾಕ್ತಾರೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಯಾವ್ಯಾವುದಕ್ಕೆ ಯೂಸ್ ಮಾಡ್ತಾರೆ ಅನ್ನೋದು ನಾವು ಬೆಳೆದು ಮಾರ್ಕೆಟಿಗೆ ಬಿಡೋದು ಅಷ್ಟೇ ಗೊತ್ತು ನಮಗೆ ಸರ್. ಇದು ಹಸಿರಿದೆ, ಯೆಲ್ಲೋ ಕಲರ್ ಬರುತ್ತೆ ಇದು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಈ ಯೆಲ್ಲೋ ಕಲರ್ನ ಕಟಾವು ಮಾಡಿ ಅದನ್ನು ಸ್ಟೀಮ್ಗೆ ಹಾಕ್ತೀವಿ ಅಲ್ಲಿ.
ಹಾಂ
ಗ್ರೀನ್ ಮುಳ ಗ್ರೀನ್ ಇದು ಬಿಡ್ಸೋಂಗಿಲ್ಲ, ಯೆಲ್ಲೋ ಕಲರ್ ಬಂದರೆ ಮಾತ್ರ ಬಿಡ್ಸೋದು ಇದನ್ನು.
ಬಿಡ್ಸಂಗಿಲ್ಲ.
ಇದು ಮಳೆ ಯಥೇಚ್ಛವಾಗಿ ಮಳೆ ಆದರೆ ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಞೂ
ಮಳೆ ಇಲ್ಲದ ಉದ್ದೇಶಕ್ಕೆ ನಾವು ಪಂಪ್ಸೆಟಲ್ಲಿ ನೀರು ಹಾಕಿಸೋದು.
ಹಾಂ
ದನ ಕರ ಆಡು ಯಾವುದು ತಿನ್ನಲ್ಲ ಇದು, ಎಲ್ಲ ಕೈ ಬರುತ್ತೆ ಇದು.
ಹಾಂ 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 ಓಕೆ.
ಹಂಗಾಗಿ ಈ ಬೆಳೆಯಿಂದ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾಯಿದ್ದೀವಿ.
ಹಾಂ
ರೈತರಿಗೆ ಹೆಣ್ಣು ಕೊಡಲ್ಲ ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ ಬಿಡಿ ಅವ್ರಿಗೆ.
ಹಾಂ
ರೈತರಿಗೆ ಹೆಣ್ಣು ಕೊಟ್ಟರೆ ಅದರ ಗಮ್ಮತ್ತು ಅವ್ರಿಗೇನು ಗೊತ್ತು.
ಹಾಂ
ರೈತರಲ್ಲಿ ಇರೋಂಥ ತಾಳ್ಮೆ, ಸುಖ, ಸಂಪತ್ತು ಈ ಅಫೀಷಿಯಲ್ಗಳ ಹತ್ರ ಇಲ್ಲ. ಏನು ಹೆಣ್ಮಕ್ಳು ಅಂದರೆ ಸ್ವಲ್ಪ ವರ್ಕ್ ಜಾಸ್ತಿ ಇರ್ತದೆ.
ಹಾಂ
ಈಗ ವ್ಯವಸಾಯ ಅಂದರೆ ಮನೇಲೂ ಕೆಲಸ ಇರ್ತದೆ.
ಹಾಂ
ಈ ಆಫೀಸಿಯಲ್ಲೂ ಕೊಟ್ಟರೆ ಅವರೆಲ್ಲ ಆಫೀಸಿಯಲ್ಲೂ ಡ್ಯೂಟಿಗೆ ಹೋಗ್ತಾರೆ, ಇವ್ರು ಮನೇಲಿ ಫ್ರೀ ಆಗಿರ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಹೆಂಗಸ್ರುಗಳಿಗೆ ಮನೆ ಫ್ರೀ ಇರಕ್ಕಿಲ್ಲ, ಕೆಲಸ ಇರ್ತದೆ,
ಹಾಂ ಹಾಂ.
ನೆಮ್ಮದಿ ಇರುತ್ತೆ.
ನೆಮ್ಮದಿ ಇರುತ್ತೆ,
ಆಮೇಲೆ ಸಿಟಿ ಲೈಫು, ಬಸ್ಸು, ಗಾಡಿ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿರಕ್ಕಿಲ್ಲ. ಆಮೇಲೆ ಹೆಲ್ತ್ ಚೆನ್ನಾಗಿರ್ತದೆ, ಒಳ್ಳೆ ನೋಡಿ ಗ್ರೀನ್ ವಾತಾವರಣ ಭಾರಿ ಚೆನ್ನಾಗಿದೆ.
ಹ್ಞೂ ಹಾಂ
ಹಳ್ಳೀಲಿ ರೈತರ ಮಕ್ಕಳಿಗೆ ಚೆಂದ ಹೆಣ್ಣು ಕೊಡೋಕ್ಕೆ, ಆದರೂ ಸ್ವಲ್ಪ ಹಿಂಚಿಗಿತಾರೆ.
ಹಾಂ
ಅದೇ ಸಿಂಪರಣೆ, ಔಷಧಿ ಸಿಂಪರಣೆ ಮಾಡಬೇಕು, ಟೈಮ್ ಟೈಮ್ಗೆ ಉಳುಮೆ ಮಾಡಬೇಕು.
ಮೇಂಟೈನ್ ಮಾಡ್ಕೊ. ಹಾಂ ಹಾಂ ಹಾಂ.
ಉಳುಮೆ ಮೇನ್ ಇದಕ್ಕೆ.
ಈ ಭಾಗದಲ್ಲಿ ಜಾಸ್ತಿ ಏನು ವ್ಯವಸಾಯ ಅಂದರೆ?
ವ್ಯವಸಾಯ ಅಂದರೆ ಹೊಗೆ ಸೊಪ್ಪೆ ಸರ್ ಮೇನ್ ಮೇಜರ್ ಇದು.
ಹಾಂ, ಅದು ಬಾಳೆ.
ಈ ಹೊಗೆ ಸೊಪ್ಪು ಕಟಾವು ಆದ ನಂತರ ಅವರೇ ರಾಗಿ, ಜೋಳ, ಇದು ಸೆಕೆಂಡ್ ಬೆಳೆ.
ಹಾಂ ಹಾಂ ಹಾಂ.
ಅದು
ಓಕೆ ಓಕೆ.
ಓಕೆ ಓಕೆ.
ಫಸ್ಟ್ ಬೆಳೆ ಇದು.
ಒಂದು ವರ್ಷಕ್ಕೆ ಒಂದೇ ಬೆಳೆನಾ ಇದು ನೀವು ತೆಗೆಯೋದು?
ಒಂದು ವರ್ಷಕ್ಕೆ ಒಂದೇ ಬೆಳೆ ಸರ್ ಇದು. ಒಂದು ವರ್ಷದಲ್ಲಿ ಅಂದರೆ ಒಂದು ವರ್ಷ ತಗೊಳ್ಳಲ್ಲ ಇದು.
ಹ್ಞೂ
ಒಂದು 3ರಿಂದ 6 ತಿಂಗಳು ಬೆಳೆ ಇದು.
ಹ್ಞೂ
ಇನ್ನು 6 ತಿಂಗಳು ಬೇರೆ ರಾಗಿ, ಜೋಳ, ಅವರೆ.
ಹಾಂ
ಬೆಳೀತಿದ್ರಲ್ಲ.
ನಾವು ವ್ಯವಸಾಯದ ಭೂಮಿ ಕೊಡೋಕ್ಕಿಲ್ಲ ಸರ್, ಕೇಳಿದ್ರು ಬಂದು ನಮ್ಮನ್ನು,
ಹಾಂ.
ಹಾಂ, ಏನಂದರು?
ಆದರೂ ನಾವು ಕೊಡಲಿಲ್ಲ.
ಏನಕ್ಕೆ?
ಅದೇ ಬಾಡಿಗೆ ಕೊಡ್ತೀವಿ ಕೊಡಿ ಅಂದರು
ಹಾಂ.
ಎಷ್ಟು ಕೇಳಿದ್ರಿ ಸರ್?
ಸರ್. ಇದನ್ನು ಕೇಳಿದ್ರು ಈಗ ಕುಟ್ಟೆನ 2 ಲಕ್ಷ 3 ಲಕ್ಷ ಕೇಳಿದ್ರು.
ಹ್ಞೂ.
ಓಹೋ, ತಿಂಗಳ?
ತಿಂಗಳಲ್ಲ, ಕ್ರಯಕ್ಕೆ.
ಓಕೆ.
ನಾವು ಕೊಡಲ್ಲ ಅಂದ್ವು.
ಕುಂಟೆ ಕುಂಟೆ 2 ಲಕ್ಷ ಅಂದರೆ ಎಕರೆಗಾಲ್ಗೆ 80 ಲಕ್ಷ.
80 ಲಕ್ಷ ರೋಡ್ ಪಾಯಿಂಟು.
ಅದೇನೇ
ಇಂಟೀರಿಯಲ್ಲೆಲ್ಲ ಕಡಿಮೆ.
ಅಲ್ಲ, ಅದೇನೇ ಈಗ ಅಂಗಡಿ ಗಿಂಗಡಿ ಇಡೋಕ್ಕೆ ರೋಡ್ ಹತ್ರ ಕೇಳಿದಾರೆ, ನೀವೇನಕ್ಕೆ ಕೊಡಲಿಲ್ಲ?
ಹಾಂ ಹಾಂ ಹಾಂ. ನಾವು ವ್ಯವಸಾಯಕ್ಕೆ ಬೇಕಲ್ಲ ಭೂಮಿ ಅಂತ ಕೊಟ್ಟಿಲ್ಲ ಸರ್.
ಅಲ್ಲ, ಅದಕ್ಕಿಂತ ಲಾಭ ಅಲ್ಲಿಗೆ ಬಾಡಿಗೆ ಕೊಟ್ಟರೆ ಬರುತ್ತಲ್ಲ.
ಬಾಡಿಗೆ ಕೊಟ್ಟರೆ ಅಂದರೆ ನಮ್ಗೆ ವ್ಯವಸಾಯಕ್ಕೆ ಭೂಮಿ ಇಲ್ದಂಗೆ ಆಯ್ತದಲ್ಲ.
ಹಾಂ.